ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಗೃಹಲಕ್ಷ್ಮಿ ಹಣ ತಗೋತಿರ್ತಾರ ಅವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಏನು ಗುಡ್ ನ್ಯೂಸು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನೇ ಎಲ್ಲೂ ಕೂಡ ಓಡಿಸ್ಕೊಂಡೋಗಿ ನೋಡಬಾರ್ದು. ನೋಡಿದರೆ ನಿಮಗೆ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಅದಕ್ಕೆ ಮೊದಲಿನಿಂದ ಕೊನೆ ತನಕ ವೀಡಿಯೋ ನೋಡಿದಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗುತ್ತೆ. ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಹಣನ ಯಾರೆಲ್ಲ 2000 ಹಣ ತಗೋತಿರ್ತೀರ ಆ ಮಹಿಳೆಯರಿಗೆ ಪ್ರತಿ ತಿಂಗಳು 10,500ನ ಕೊಡ್ತೀವಿ ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರದಿಂದ ಘೋಷಣೆ ಮಾಡಿದ್ದಾರೆ ಸ್ನೇಹಿತರೆ. ಹೌದು, 10,500ನ ಗೃಹಲಕ್ಷ್ಮಿ ಹಣನ ಯಾರೆಲ್ಲ 2000 ಹಣ ತಗೋತಾ ಇರ್ತಾರೆ ಅವ್ರಿಗೆ ಪ್ರತಿ ತಿಂಗಳು 10,500ನ ಅವರ ಖಾತೆಗೆ ಹಣ ಜಮಾ ಮಾಡ್ತಾ ಹೋಗ್ತಾರೆ. ಅಂದರೆ ರಾಹುಲ್ ಗಾಂಧಿಯವರು ಒಂದು ಘೋಷಣೆ ಮಾಡಿದ್ದಾರೆ. ಏನಂದರೆ ಕೇಂದ್ರ ಸರ್ಕಾರದಲ್ಲಿ ಏನಾದರೂ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು ಅಂತಂದರೆ ಮಹಾಲಕ್ಷ್ಮಿ ಯೋಜನೆ ಅಂತ 10,000 10,500 ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಥರನೇ ಪ್ರತಿ ಮಹಿಳೆಯರಿಗೂ ಸಿಗುತ್ತೆ ಅಂತಲೇ ಹೇಳಿದ್ದಾರೆ. ಅಂದರೆ ಗೃಹಲಕ್ಷ್ಮಿ ಹಣನ ಯಾರೆಲ್ಲ ತಗೋತಾ ಇರ್ತೀರ ಅವ್ರಿಗೆ 10,500 ಹಣ ಸಿಗುತ್ತೆ. ಹಂಗಂದರೆ ಹೇಗೆ ಸಿಗುತ್ತೆ, ನಾವು ಏನು ದಾಖಲೆಗಳನ್ನ ಕೊಡಬೇಕು ಮೇಡಮ್ ಅನ್ನೋದನ್ನ ನೀವು ಕೇಳೋದಾದರೆ ಸ್ನೇಹಿತರೆ, ಮಹಾಲಕ್ಷ್ಮಿ ಯೋಜನೆ ಅಂತ 1 ಲಕ್ಷನ ಮಹಿಳೆಯ ಖಾತೆಗೆ ಹಣ ಜಮಾ ಮಾಡ್ತಾರೆ. ಅದರಲ್ಲಿ ಗೃಹಲಕ್ಷ್ಮಿಯಾಗಿ ಕನ್ವರ್ಟ್ ಮಾಡಿದ್ರೆ ಪ್ರತಿ ತಿಂಗಳು 10,500 ಮಹಿಳೆಯರಿಗೆ ತಲುಪುತ್ತೆ ಅಂತಲೇ ಹೇಳ್ಬೋದು. ಇದೇ ರಾಜ್ಯ ಸರ್ಕಾರದಿಂದ ಕೊಟ್ಟಿರುವ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಿದ್ರೆ ಯಾವಾಗ ದಾಖಲೆಗಳನ್ನ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳನ್ನ ಕೊಡಬೇಕು ಅನ್ನೋದನ್ನ ಕೇಳೋದಾದರೆ ಇನ್ನೂ ಎಲ್ಲೂ ಕೂಡ ದಾಖಲೆಗಳನ್ನ ಕೇಳಿಲ್ಲ. ನೀವು ಏನು ಗೃಹಲಕ್ಷ್ಮಿಗೆ ಅಪ್ಲೈ ಮಾಡಿರ್ತೀರ, ಅಂದರೆ ಗೃಹಲಕ್ಷ್ಮಿ ಹಣ ತಗೊಳ್ಳೋಕ್ಕೋಸ್ಕರ ನೀವು ಅರ್ಜಿ ಸಲ್ಲಿಸಿರ್ತೀರ, ಅವ್ರಿಗೆಲ್ಲ ನೀವು ಏನೂ ಅರ್ಜಿ ಸಲ್ಲಿಸೋಂಗಿಲ್ಲ. ಮತ್ತು ಸೇಮ್ ಅದನ್ನೇ ಕೊಡ್ತಾ ಹೋಗ್ತಾರೆ. ಅಂತಂದರೆ 10,500 ಹಣ ನಿಮ್ಮ ಖಾತೆಗೆ ಹಾಕ್ತಾ ಹೋಗ್ತಾರೆ ಸ್ನೇಹಿತರೆ. ಯಾರಿಗೆಲ್ಲ ಒಂದು ಕಂತಿನ ಕೂಡ ಹಣ ಬಂದಿಲ್ಲ, ಅಂದರೆ ಗೃಹಲಕ್ಷ್ಮಿ ಒಂದು ಕಂತು ಕೂಡ ಹಣ ಬಂದಿಲ್ಲ, ಹೊಸದಾಗಿ ಅರ್ಜಿ ಸಲ್ಲಿಸಬೇಕು ಅಂದ್ಕೊಂಡಿದ್ದೀರಾ, ಅವರು ಅರ್ಜಿ ಬಿಟ್ಟಾಗ ನೀವು ಹೋಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಆವಾಗ ನಿಮಗೆ ಪ್ರತಿ ತಿಂಗಳು 10,500ನ ಬರ್ತಾ ಹೋಗುತ್ತೆ. ಅಂದರೆ 1 ಲಕ್ಷನ ಮಹಾಲಕ್ಷ್ಮಿ ಯೋಜನೆ ಅಂತ ಗೃಹಲಕ್ಷ್ಮಿ ಹಣನ 1 ಲಕ್ಷನ ನಿಮ್ಮ ಮಹಿಳೆಯರ ಖಾತೆಗೆ ಹಾಕ್ತಾರೆ. ಅದು ಕನ್ವರ್ಟ್ ಮಾಡಿದ್ರೆ ಪ್ರತಿ ತಿಂಗಳು 10,500 ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ನೀವು ಮೈಸೂರು ಒಂದು ಗ್ರಾಮವನ್ನು ಮತ್ತಿತರ ಎಲ್ಲೂ ಹೋಗಿ ನೀವು ಅರ್ಜಿ ಸಲ್ಲಿಸೋ ಅವಶ್ಯಕತೆ ಇಲ್ಲ. ಇನ್ನೂ ಅರ್ಜಿ ಎಲ್ಲೂ ಕೂಡ ಕೇಳಿಲ್ಲ. ಘೋಷಣೆ ಮಾಡಿದರೆ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಏನಾದ್ರು ಅಧಿಕಾರಕ್ಕೆ ಬಂದರೆ ಮಾತ್ರ ಇದು ಯೋಜನೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನೀವು ಕೇಳ್ಬೋದು, ಹಾಗಿದ್ರೆ ಮೇಡಮ್ ನಮ್ಮ ಕಾಂಗ್ರೆಸ್ಗೆ ಓಟ್ ಹಾಕಬೇಕಾ, ಇನ್ನು BJPಗೆ ಹಾಕ್ಬಾರ್ದಾ, BJPಲಿ ಏನೂ ಯೋಜನೆ ಕೂಡ ಕೊಡಲ್ವಾ, ಹಾಗಿದ್ರೆ ಕಾಂಗ್ರೆಸ್ಗೆ ಹಾಕಬೇಕಾ ಅಂತ ನೀವು ಕೇಳೋದಾದರೆ ಸ್ನೇಹಿತರೆ, ಹಾಗೇನಿಲ್ಲ. ನಿಮ್ಮ ಮನಸ್ಸಿಗೆ ಬಂದಂಗೆ ಅಂತಂದರೆ ನಿಮ್ಮ ಇಷ್ಟ. ಅಂತಂದರೆ ನೀವು ಎರಡು BJP ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ನೀವು ಎಲ್ಲದನ್ನೂ ಕೂಡ ಟ್ಯಾಲಿ ಮಾಡಿ ಯಾವುದು ಬೆಟರು, ನಮಗೆ ಯಾವುದರ ಕಡೆಯಿಂದ ಯಾವುದು ಅಧಿಕಾರಕ್ಕೆ ಬಂದರೆ ನಮಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ನೀವು ತಿಳ್ಕೊಂಡು ನೀವು ಓಟ್ ಹಾಕಬೇಕು ಸ್ನೇಹಿತರೆ. ಈಗ ನಾನೇನೋ ಒಂದು ಹೇಳಿದೆ ಅಂತ ಅಂದ್ಬಿಟ್ಟು ನೀವು ಕಾಂಗ್ರೆಸ್ಗೆ ಓಟ್ ಹಾಕೋದು ಆ ಥರ ಏನಿಲ್ಲ. ಈ ಕಾಂಗ್ರೆಸ್ ಬಂದರೆ ಇಷ್ಟು ಫ್ರೀ ಸ್ಕೀಮ್ನ ಕೊಡ್ತಾ ಇದ್ದಾರೆ, ಇಷ್ಟು ಯೋಜನೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ಮಾತ್ರ ನಾನು ಹೇಳ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನೀವು ಇದಕ್ಕೆ ಓಟ್ ಹಾಕಿ ಅಂತ ನಾನು ಎಲ್ಲೂ ಕೂಡ ಓಟ್ ಔಟ್ ಮಾಡಿ ಹೇಳ್ತಾ ಇಲ್ಲ, ನಾನು ನೋಟ್ ಮಾಡಿ ಹೇಳ್ತಾ ಇಲ್ಲ, ಇದಕ್ಕೆ ಹಾಕಿ ಅದಕ್ಕೆ ಹಾಕಿ ಅಂತ ಹೇಳ್ತಿಲ್ಲ. ನೀವು ತಿಳ್ಕೊಂಡು ಯಾವುದಕ್ಕೆ ಹಾಕಿದ್ರೆ ಬೆಟರು, BJPಗೆ ಹಾಕಿದ್ರೆ ಬೆಟರಾ, ಕಾಂಗ್ರೆಸ್ಗೆ ಹಾಕಿದ್ರೆ ಬೆಟರಾ, JDSಗೆ ಹಾಕಿದ್ರೆ ಬೆಟರಾ ಅಂತ ತಿಳ್ಕೊಂಡು ನೀವು ಓಟ್ ಹಾಕಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ವೀಡಿಯೋ ನೋಡಿದಾಗ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಹೊಸಬ್ರು ನನ್ನ ಚಾನಲ್ ಯಾರಾದ್ರು ನೋಡ್ತಿದ್ರೆ ಪ್ಲೀಸ್ ಪಕ್ಕದಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.